Welcome to Mananda Panchal YouTube channel. Very good morning, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ ನೋಡ್ರಿ. ಇವತ್ತು ಚೆನ್ನಾಗಿ ಬಿಸಿಲು ಬಿದ್ದಿದೆ. ಬಟ್ಟೆ ಒಗಿಬೇಕು ನಾವು, ಆಲ್ಮೋಸ್ಟ್ ಇಷ್ಟು ಬಟ್ಟೆ ಒಗಿಬೇಕು, ಇದು ಕೂಡ ಒಗಿಬೇಕು, ಇವೆಲ್ಲನೂ ಒಗಿಬೇಕು. ಬಟ್ ಇವಾಗಿಲ್ಲ, ಈ ಸದ್ಯಕ್ಕೆ ಇಷ್ಟು ಒಗೆದ್ಬಿಡ್ತೀರಿ. ಇಷ್ಟು ಇನ್ನೊಂದು ದಿನ ಇಷ್ಟು ಒಗೆದ್ಬಿಡ್ತೀರಿ. ಸ್ವಲ್ಪ ಸ್ವಲ್ಪ ಒಗೆದು ತೆಗೆದು ಇಡ್ತಾ ಇದ್ದೀರಿ ನಾವು. ನೋಡಿರಿ, ನಿನ್ನೆ ನೈಟು ಪಾತ್ರೆ ತೊಳೆದಿದ್ದೀನಿ. ಇವಾಗ ಆ ಕಡೆ ರೈಸ್ಗೆ ಇಟ್ಟಿದ್ದೀನಿ, ಈ ಕಡೆ ಪಲ್ಯ ಮಾಡ್ತಾಯಿದ್ದೀನಿ, ಮತ್ತು ಈ ಕಡೆ ಹೋಳು ಇಟ್ಟಿದ್ದೀನಿ ಪಲ್ಯಗೆ. ಇವಾಗ ಟೀ ರೆಡಿ ಮಾಡಿದ್ದೀನಿ, ಚಪಾತಿ ಹಿಟ್ಟು ಕಲಸಿಟ್ಟಿದ್ದೀನಿ. ಹಾಗೆ ಬೆಳಗ್ಗೆ ನಾಷ್ಟ ಅಂದರೆ ನಮಗೆ ಈ ಸದ್ಯಕ್ಕೆ ತಿಂತಾ ಇದ್ದೀನಿ ನಾನು. ಯಾಕಂದ್ರೆ ಬಟ್ಟೆ ಹೊಕ್ಕೊಂಬಂದು ಎಲ್ಲ ಪೂಜೆಗೆ, ಇದು ಸಾರಿ ಪೂಜೆ ಎಲ್ಲ, ಸ್ನಾನ ಮಾಡೋಕೆ ತುಂಬ ಲೇಟ್ ಆಗುತ್ತೆ ನನಗೆ. ಯಾಕಂದರೆ ಇಷ್ಟೆಲ್ಲ ಬಟ್ಟೆ ಒಗಿಬೇಕು, ಮನೆ ಕ್ಲೀನ್ ಮಾಡ್ಕೊಬೇಕು, ಮನೆಗೆ ಇದ್ದಾಗೆ ಎಲ್ಲ ಕ್ಲೀನ್ ಮಾಡ್ಕೊಬೇಕು. ನಿನ್ನೆ ಆಲ್ಮೋಸ್ಟ್ ಅರ್ಧ ಮಾಡಿದ್ದೀನಿ, ಇನ್ನೂ ಅರ್ಧ ಬಾಕಿ ಇದೆ, ಮಾಡಬೇಕು. ಸೊ ಮತ್ತೆ ಸಿಗ್ತೀನಿ ನಿಮಗೆ. ನೋಡಿರಿ, ಸ್ವಲ್ಪ ಬಟ್ಟೆ ಒಗ್ದಾಕಿದ್ದೀನಿ. ಇವಾಗ ಇದ್ರಿಂದ ತೆಗೆದು ಒಗಿತಾ ಇದ್ದೀನಿ. ಫುಲ್ ಬಟ್ಟೆಗಳೆಲ್ಲ ಒಗಿತಾ ಇದ್ದೀನಿ ನೋಡಿರಿ. ಇಲ್ಲೊಂದಿಷ್ಟು ಬಟ್ಟೆ ಹಿಂಡಾಕ್ತಾ ಇದ್ದೀನಿ, ಮೇಲೆ ಒಂದಿಷ್ಟು ಒಣಗಾಕಿದ್ದೀನಿ. ಎಷ್ಟೊಂದು ಬಟ್ಟೆ ಇದೆ ನೋಡಿರಿ. ಇವಾಗ ಇಷ್ಟು ಒಗೆದಾಕಿದ್ರೆ ಇಷ್ಟೇ ಆಗೋಯ್ತು. ಇಷ್ಟಾದರೆ ಇನ್ನು ಇಲ್ಲಿರೋದಿರುತ್ತೆ, ಇದು ಡೈಲಿ ಯೂಸಿಂದ ಐತೆ. ಇದು ಲಾಸ್ಟ್ನೇ ದಿನ ಒಗ್ದಾಕ್ತೀನಿ. ತೆಗೆದು ಮಡಚಿ ಒಳಗಡೆ ಇಟ್ಟರೆ ತೆಗಿಯ ಇನ್ನು ಮುಟ್ಟಲ್ಲ. ಯಾಕಂದ್ರೆ ಸುಮ್ಮನೆ ಅನುಮಾನ ಅಲ್ವೇನ್ರಿ. ಎಲ್ಲ ಬಟ್ಟೆನೂ ಒಗ್ದಾಕ್ಬೇಕು, ಒಂದು ಚಿಂದಿ ಇಲ್ದಂಗೆ. ಎಲ್ಲ ವೇಸ್ಟ್ ಬಟ್ಟೆ ಇದೆ, ಎಲ್ಲ ತೆಗೆದು ಇವತ್ತೆಲ್ಲ ಕ್ಲೀನ್ ಮಾಡಬೇಕು ನೋಡಿರಿ. ಇಷ್ಟೊಂದು ಐತೆ. ಬಿಸಿಲು ದೇವ್ರ ಪುಣ್ಯದಿಂದ ಇವತ್ತು ಚೆನ್ನಾಗಿ ಬಿಸಿಲು ಬಿದ್ದಿದೆ, ಅದೇ ಒಂದು ದೊಡ್ಡ ಖುಷಿ. ಬಿಸಿಲಿಲ್ಲ ಅಂದರೆ ಬಟ್ಟೆ ಒಗ್ಯೋಕ್ಕಾಗ್ತಿರ್ಲಿಲ್ಲ. ಮಳೆ ಒಂದು 4-5 ದಿನ ಹಿಡಿದು ಹೋಯ್ತು. ಹಾಂ, ಬೇಗ ಬೇಗ ಬಟ್ಟೆ ಒಗೆದು ಸಿಗ್ತೀನಿ ಫ್ರೆಂಡ್. ಒಂದು ಎರಡು ಬಟ್ಟೆ ಮಾಡ್ಕೊಂಬಿಟ್ಟೆ ನೋಡಿರಿ. ಮನೆ ಕ್ಲೀನ್ ಮಾಡೋದು ಹೆಂಗನ ಇರಲಿ, ಎಣ್ಣೆ ಅಮ್ಮದು ಇಲ್ಲಿ ಸೋರ್ಕೊಂಡು ಹೋಗಿದೆ, ನೋಡೇ ಇಲ್ಲ. ಇದೇನಾಗೈತಿ, ನಿನ್ನೆ ಬಾಟ್ಲಿ ತೊಳೆದಿದ್ದೀನಿ. ಸೊ ಅದೇನಾಗೈತೆ, ತಳ್ಳಿಬಿಟ್ಟಿದ್ದಾರೆ ಇವರು, ನಾನು ನೋಡಿಲ್ಲ, ಇವರು ತಳ್ಳಿಬಿಟ್ಟಿದ್ದಾರೆ. ಇವರೇ ತಳ್ಳಿದಾರೆ, ನಾನೇ ತಳ್ಳಿದಾರೆ, ಹೋಗ್ಲಿ ಬಿಡಿ ನನ್ನ ಮೇಲೆ ಹಾಕ್ಕೊತೀನಿ. ತಳ್ಳಿಬಿಟ್ಟಿದ್ದಾರೆ. ನಾನು ಒಳಗೆ ಬಂದು ನೋಡ್ತೀನಿ, ಇದೇನು ಹಿಂಗೆ ಹೋಗ್ತೈತೆ ನೀರು, ಎಲ್ಲಿ ಸೋರ್ತೈತೆ ಅಂತೀನಿ. ಎಣ್ಣೆ ಇದು ಇವಾಗ ಜಸ್ಟ್ ಸ್ವಲ್ಪ ಒರೆಸಿದ್ದೀನಿ, ಇನ್ನೂ ತೊಳಿಬೇಕು. ಇಂಥ ಎಡವಟ್ಟು ಮಾಡ್ತೀನಿ ನೋಡ್ರಿ ನಾ. ಏನು ಕರ್ಮಕ್ಕೆ ಏನಪ್ಪ ಇದು, ಎಂಥ ಇಷ್ಟು ಎಣ್ಣೆ ವೇಸ್ಟ್ ಆಯ್ತಲ್ಲ ಅಂತ ಸಖತ್ ಬೇಜಾರಿದೆ ಹೊಟ್ಟೆ ಒಳಗಡೆ. ಬಟ್ ಬೇಕು ಅಂತ ಯಾರೂ ಮಾಡಲ್ಲ, ಆಗಿದೆ. ಇವಾಗ ನೋಡ್ರಿ, ಇನ್ನು ಊಟ ಮಾಡಬೇಕು. ಚಪಾತಿ ಹಿಟ್ಟು ಕಲಸಿಟ್ಟಿರೋದು ಹಂಗೆ ಐತಿ. ಫಸ್ಟ್ ಸ್ನಾನ ಮಾಡೋಣ. ಮನೆ ಅವತಾರ ನೋಡಿ ಒಂದು ಸರಿ. ಎಲ್ಲ ಬಟ್ಟೆ ಎಲ್ಲ ಒಗ್ದಾಕಿದ್ದೀನಿ, ಚೇರೆಲ್ಲ ಹೊರಗೆ ತೊಳೆದಾಕಿದ್ದೀನಿ. ಇವಾಗ ಇದೆಲ್ಲ ತೊಳ್ಕೊಂಬಿಡ್ತೀನಿ ಮನೇನ. ಇಂಥ ಎಡವಟ್ಟು ಮಾಡ್ತೀನಿ, ಒಂದು ಮಾಡೋಕೆ ಅಂದ್ರೆ ಒಂದು ಮಾಡ್ತೀನಿ. ಅಷ್ಟು ಒಗ್ದಿರೋದು ಬೇರೆ ತಂದಾಕಿದ್ದಾರೆ ಇಲ್ಲಿ. ಬೇಗ ಒರೆಸ್ಕೊಂಡು ಮತ್ತೆ ಸಿಗ್ತೀನಿ. ಟೈಮ್ ನೋಡ್ರಿ 1:30 ಆಯಿತು. ಇವಾಗ ಸ್ನಾನ ಆಯಿತು, ಊಟ ಮಾಡೋಣ ಬನ್ನಿರಿ. ಜಸ್ಟ್ ಸ್ನಾನ ಆಯಿತು ನೋಡ್ರಿ. ಸ್ನಾನ ಆಗಿ ಚಪಾತಿ ಮಾಡಿಕೊಂಡೆ. ಚಪಾತಿ ಮಾಡ್ಕೊಂಡು ಇವಾಗ ಊಟ ಮಾಡಬೇಕು. ತುಂಬ ಲೇಟ್ ಆಯಿತು. ಏನೋ ಬಟ್ಟೆ ಮಾಡ್ತಿರ್ಬೇಕು, ಬಟ್ಟೆ ತೊಗೊಂಬರ್ಬೇಕು ಮೇಲೆ ಅದು. ಯಪ್ಪ, ಇವತ್ತು ಫುಲ್ಲು ಏನಂತಾರಲ್ಲ, ಮನೇಲಿ ಏನಾದರೂ ಆದರೆ ತುಂಬ ಕಷ್ಟ ರೀ ಎಲ್ಲ ಕ್ಲೀನ್ ಮಾಡ್ಕೊಳೋದು ಮಾಡೋದು ಅಂದರೆ. ಬರೀ ಎರಡು ಚಪಾತಿ ತೊಗೊಂಡು ಉಣ್ಕೋತ ಯಜಮಾನ್ರು ಬಂದಿದ್ದಾರೆ ಊಟಕ್ಕೆ ಇಲ್ಲಿಗೆ. ತೊಗೊಂಡೋಗಿದ್ರು ಅವರು, ಮತ್ತು ಹತ್ತಿರ ಇದೆ ಅಂತ ಇಲ್ಲೇ ಮನೆಗೆ ಬಂದು ಊಟ ಮಾಡ್ತಾಯಿದ್ದಾರೆ. ಮತ್ತೆ ಊಟ ಮಾಡಿ ಸಿಗ್ತೀನಿ ಫ್ರೆಂಡ್ ನಿಮಗೆ. ಇಷ್ಟು ಬಟ್ಟೆ ಒಗ್ದಿದ್ದೀನಿ, ತೊಗೊಂಬಂದಿದ್ದೀನಿ. ಇವಾಗ ಮಡಚಬೇಕು, ತಿರುಗಿ ಇಡಬೇಕು. ಅಪ್ಪ ದೇವರೇ, ಬೇಗ ಬೇಗ ಮಡಚಿಕ್ತೀನಿ ನೋಡಿರಿ. ಬೆಳಗ್ಗೆಯಿಂದ ಇವತ್ತು ಕುತ್ಕೊಂಡಕ್ಕೆ ಆಗಲಿಲ್ಲ, ಡೈಲಿ ಕುತ್ಕೊತಿದ್ದೆ ಮಂಗಳವಾರ ಬಂದರೆ. ಅಷ್ಟೊತ್ತವರೆಗೂ ಜೋಡಿಸ್ತಾ ಇದ್ದೀನಿ ನೋಡಿರಿ, ಜೋಡಿಸಿಟ್ಟಿದ್ದೀನಿ ಇವಾಗೆಲ್ಲ. ಒಂದು ಹಳೆಯ ಫೋಟೋ ಸಿಕ್ಕಿದೆ ನೋಡಿರಿ, ನಂದು ಆ್ಯನಿವರ್ಸರಿ ಬೆಂಗಳೂರಲ್ಲೇ ಮಾಡಿರೋದು. ಅದು ಫ್ರೇಮ್ ಹಾಕಿಸ್ತೀನಿ ಹಾಕಿಸ್ತೀನಿ ಅಂದವ್ರೆ, ಹಾಕ್ಸೋಕ್ಕೆ ಆಗಿಲ್ಲ, ತೋರಿಸ್ತೀನಿ ರೀ. ಫಸ್ಟ್ ಟೈಮ್ ಬೆಂಗಳೂರು ಬಂದಮೇಲೆ ಆ್ಯನಿವರ್ಸರಿ ಆಚರಣೆ ಮಾಡ್ಕೊಂಡಿದ್ದು ನೋಡ್ರಿ, ಎಷ್ಟು ಚೆನ್ನಾಗಿದೆ ಇದು. ಫ್ರೇಮ್ ಮಾಡಿಸ್ತೀನಿ ಮಾಡಿಸ್ತೀನಿ ಅಂತ ಇಷ್ಟೇ ಆಗಿದೆ ನೋಡ್ರಿ. ಇದು ಹಾಗೆ ಮಡ್ಚಿ ಮಡ್ಚಿ ಇಟ್ಟಿದ್ದಾರೆ, ಇದು ಹಾಗೆ ಇದೆ. ಇದು ನಮ್ಮ ಅಣ್ಣ ನೋಡ್ರಿ, ಫೋಲ್ಡ್ ಆಗ್ತಾಯಿದೆ ಇದು ಫುಲ್. ಇದು ಮಾಡಿಸ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ ಅವ್ರು ಯಾವಾಗ ಮಾಡಿಸ್ತಾರೋ ಏನೋ ಗೊತ್ತಿಲ್ಲ. ಇಷ್ಟೆಲ್ಲ ಜನ ಬಂದಿದ್ರು ನೋಡ್ರಿ. ಒಂದು ನಿಮಿಷ, ಇದು ಹಿಡ್ಕೊಳಕ್ಕೆ ಬರ್ತಾಯಿಲ್ಲ, ಫೋಲ್ಡ್ ಆಗ್ತಾನೆ ಇದೆ. ಫಸ್ಟ್ ಟೈಮ್ ಆ್ಯನಿವರ್ಸರಿ ಇದು ಬೆಂಗಳೂರು ಬಂದಮೇಲೆ. ಅಂದರೆ ಊರಲ್ಲಿ ಒಂದು ಸರಿ ಆಗಿತ್ತು, ಏನೂ ಮಾಡ್ಕೊಂಡಿರಲಿಲ್ಲ. ಬೆಂಗಳೂರು ಬಂದಮೇಲೆ ಚೆನ್ನಾಗಿ ರೆಡಿಯಾಗಿ ಮಾಡ್ಕೊಂಡಿರೋದು. ಈ ಸರಿ ಒಂದು ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ಕೊಳೋಣ ಅಂದ್ಕೊಂಡಿದ್ರಿ, ನೋಡೋಣ. ಅಲ್ಲಿಗೋಗಿ ರೇಷನ್ ತೊಗೊಂಬಂದಿದ್ರಿ ನೋಡ್ರಿ, ಎಲ್ಲಿಂದಲೇ ಇಟ್ಟಿದ್ರಿ. ಖಜೂರಿ ಇದ್ರೆಲ್ಲ ಶೇಂಗಾಲೆಲ್ಲ ನೋಡ್ರಿ, ಎಲ್ಲ ತಂದು ಇಲ್ಲೇ ಇಟ್ಟಿದ್ರಿ.
ಒಂದು ಕಾಳು ಶೇಂಗಾ ಹಾಕ್ಬೇಕು. ಇಲ್ಲ.
ಇವತ್ತೆಲ್ಲ ತುಂಬ ಬಟ್ಟೆ ಎಲ್ಲ ಒಗೆದು ತೆಗೆಯೋದು ಹಾಕೋದ್ರಿಂದ ತುಂಬ ನನಗಂತೂ, ಅದಕ್ಕೋಸ್ಕರ ಇಲ್ಲೇ ಇಟ್ಟಿದ್ದೀನಿ. ಇದು ಯಾಕೆ ಮಾಲಲ್ಲಿ ಉಳ್ಳಾಗಡ್ಡಿ ಸೊಪ್ಪು ಕಂಡಿತು, ನಾಳೆ ರೊಟ್ಟಿ ಮಾಡುವಾಗ ತಾಳಿಸ್ಬಿಡೋಣ ಅಂತ ತೊಗೊಂಬಂದಿದ್ದೀನಿ, ಚೆನ್ನಾಗಿರುತ್ತೆ. ಮತ್ತು ನೋಡಿರಿ, ಇದು ಬೆಳಗ್ಗೆ ತಿನ್ನೋಕ್ಕೆ ಎಲ್ಲ ಕಾಳುಗಳನ್ನ ರೆಡಿ ಮಾಡಿದ್ದಾರೆ ಯಜಮಾನ್ರು. ಬೆಳಗ್ಗೆ ಹೊತ್ತು ತಿನ್ಬೇಕಂತ ಇದು ಡಾಕ್ಟ್ರು ಹೇಳಿದ್ದಾರೆ. ಇದು ಮತ್ತು ಇನ್ನೊಂದು ಹೇಳಿದ್ದಾರೆ. ಸೊ ಅವ್ರಿಗೋಸ್ಕರ ಇದು, ಇದು ಅವ್ರಿಗೋಸ್ಕರ, ಇದು ಅವ್ರಿಗೋಸ್ಕರ, ಮತ್ತು ಇದು ಕೂಡ ಅವ್ರಿಗೋಸ್ಕರನೇ. ಸೊ ಅವ್ರು ತಿನ್ನೋಕ್ಕೆ, ನಮಗೆಲ್ಲ ಇಲ್ಲ. ತಿಂದರೆ ನಾನು ಒಂದೆರಡು ಕಾಳು ತಿಂತೀನಿ ಅದರಲ್ಲಿ. ಹಾಂ, ಎಲ್ಲ ಇಲ್ಲಿ ತಂದಿಟ್ಟಿದ್ದೀರಿ. ನಾಳೆಗಿಲ್ಲ ನಾಡಿದ್ದು ಎತ್ತೀನಿ, ಯಾವಾಗ ಎತ್ತೀನೋ ಗೊತ್ತಿಲ್ಲ. ಸದ್ಯಕ್ಕಾದ್ರೆ ಇಲ್ಲಿ ಇಟ್ಟಿದ್ದೀನಿ. ಅವೆರಡು ನೆನೆ ಇಲ್ಲಿ ಕಾಳು ಇಲ್ಲೇ ಇಟ್ಟಿದ್ದಾರೆ ನೋಡ್ರಿ ಕಾಲಲ್ಲಿ.
ಹುರುಳಿಕಾಳು, ಹೆಸರು ಕಾಳು, ಕಡಲೆಬೇಳೆ, ಕಡಲೆಕಾಳು, ಆಮೇಲೆ ಇದು ಏನೋ ಅಂತ ಮೆಥಿ, ಇದು ಶೇಂಗಾ. ಆಮೇಲೆ ಹೆಸರು ಕಾಳು.
ಹೆಸರು ಹೇಳ್ತದೆ.
ಹೆಸರು ಕಾಳು ಅದು. ಆಮೇಲೆ ಇದು ಉದ್ದು, ಉದ್ದಿನಬೇಳೆ. ಆಯ್ತು, ಕಡ್ಲಿ.
ಇದು.
ಆಮೇಲೆ ಹುಲ್ಲು ಹಾಕಿದ್ನಲ್ಲ, ಕಡ್ಲಿ.
ಇಷ್ಟೆಲ್ಲ ನೆನೆ ಹಾಕಿ ತಿಂದರೆ ಏನು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇವು ಏನು ತಿಂದರೆ ಏನಕ್ಕೆ ಯೂಸ್ ಆಗುತ್ತೆ, ಏನಕ್ಕಿಲ್ಲ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇದು ತುಂಬ ಹೆಲ್ಪ್ ಆಗುತ್ತೆ, ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಓಕೆ ಫ್ರೆಂಡ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ, ಯಾಕಂದರೆ ತುಂಬ ಸುಸ್ತಾಗಿದೆ. ಮಾಲ್ಗೆ ಹೋಗೋದು ಆಚೆ ಇವತ್ತಂದ್ರೆ ಮಾಲ್ಗೆ ಹೋಗಿದ್ದು ವಿಡಿಯೋ ಏನು ಮಾಡ್ಕೊಳ್ಳಿಲ್ಲ ನಾನು. ಇವತ್ತು ಯಾರ ವಿಡಿಯೋನೂ ಕೂಡ ನೋಡಲಿಲ್ಲ. ಸೊ ಎಲ್ಲ ಇಲ್ಲೇ ಇದೆ. ಬೆಳಗ್ಗೆ 5 ಗಂಟೆಗೆ ಎದ್ದು ಬೇಗ ಬೇಗ ಕೆಲಸ ಮಾಡ್ತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾವುದೇ ಒಂದು ಕಾರಣಕ್ಕೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank for watching. Bye.